ಿರ ಜನಸೇವಾ ಕನ್ನಡ ಟಿವಿ ನ್ಯೂಸ್ ವಿದ್ಯಾರ್ಥಿಗಳು ಜೀವನದಲ್ಲಿ ಗುರಿ ನಿಗದಿಪಡಿಸಿಕೊಳ್ಳಬೇಕು ಹಾಗೂ ಅವರ ನಡೆ ಸದಾ ಗುರಿ ಕಡೆಯಲ್ಲೇ ಇರಬೇಕು ಗುರಿ ಎಂದಿಗೂ ಹಳಿ ತಪ್ಪದ ರೀತಿಯಲ್ಲಿ ನೋಡಿಕೊಳ್ಳಿ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಎನ್ ಯತೀಶ್ರವರು ತಿಳಿಸಿದರು ಅವರು ಇಂದು ಬಿಇಎಸ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಹರಕ್ಷಕ ಇಲಾಖೆ ಮತ್ತು ಅಬಕಾರಿ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ಸೇವನೆ ಹಾಗೂ ಕಳ್ಳ ಸಾಗಾಣಿಕೆ ವಿರೋಧಿ ದಿನಾಚರಣೆಯ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದರು ಹೇ ಕರೆ ಕರೆ ಅಣ್ಣ ನೀಟಾಗಿ ಇರಲಿ ದುಷ್ಪರಿಣಾಮದ ಕುರಿತು ಜಾಗೃತಿ ಮೂಡಿಸಲು ಜಾಗೃತಿ ಮೂಡಿಸಲು ಅದರಿಂದಾಗುವ ಅಪಾಯಗಳ ಬಗ್ಗೆ ಇತರರಿಗೆ ಅರಿವು ಮೂಡಿಸಲು ಮೂಡಿಸಲು ಹಾಗೂ ಮಾದಕ ದ್ರವ್ಯದ ದುರುಪಯೋಗದ ಹಿಡಿತದಿಂದ ಹಿಡಿತದಿಂದ ಮುಕ್ತವಾದ ಸಮುದಾಯವನ್ನು ಸಮುದಾಯವನ್ನು ನಿರ್ಮಿಸಲು ಹಾಗೆ ಸಂಖ್ಯೆಯಲ್ಲಿ ಎಲ್ಲ ಆಮೇಲೆ ಸಂಪನ್ಮೂಲ ವ್ಯಕ್ತಿಗಳಂತ ಶ್ರೀ ರವಿಶಂಕರ್ ಸ್ವಲ್ಪ ನಮಗೆ ಈ ಒಂದು ಡ್ರಗ್ ಅವೇರ್ನೆಸ್ ಬಗ್ಗೆ ಮಾದಕ ಜಾಗೃತಿ ಬಗ್ಗೆ ಮಾತನಾಡ್ತಾರೆ ಅದೇ ರೀತಿ ನಮ್ಮ ಸೆನ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಅಂತ ಮಂಜೇಗೌಡ ಸಾರ್ ನಮಗೆ ಒಂದು ಕೆಲವೊಂದು ಪರಿಣಾಮಗಳ ಬಗ್ಗೆ ಏನು ಒಂದು ಸಾಮಾಜಿಕವಾಗಿ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಪ್ರಭಾವ ಬೀರುತ್ತೆ ಯಾವ ರೀತಿ ನಮ್ಮ ಸಮಾಜ ಸಮಾಜವನ್ನು ಜಾಗೃತಿ ಮೂಡಿಸಲು ಅದರಿಂದ ಅಪಾಯಗಳ ಬಗ್ಗೆ ಅರಿವು ಮೂಡಿಸಲು ಮುಕ್ತವಾದ ಸಮುದಾಯವನ್ನು ನಿರ್ಮಿಸಲು ನಾನು ಪ್ರತಿಜ್ಞೆಯನ್ನು ಮಾಡಿದ್ದೇನೆ ಮಾಡ ಪ್ರಪಂಚದಾದ್ಯಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ ಈ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಹೋಲಿಸ್ ಇಲಾಖೆ ಒಂದು ಅಬಕಾರಿ ಇಲಾಖೆ ವತಿಯಿಂದ ಈ ನಿಮ್ಮ ಕಾಲೇಜಿನಲ್ಲಿ ಬಂದು ಸ್ಟೂಡೆಂಟ್ಸ್ ಮತ್ತೆ ಓಕೆ ಗುಡ್ ಇಲ್ಲಿ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಯಾರ್ಯಾರು ಹೇಳಿದರೆ ಅದರಲ್ಲಿ ನಮಗೆ ಮಕ್ಕಳಿಗೆ ಸಾಕಷ್ಟು ಜನಕ್ಕೆ ಯಾಕೆ ಇಂಜಿನಿಯರಿಂಗ್ ಸೇರೋದ್ರಿಂದ ನನಗೆ ಗೊತ್ತಿರಲ್ಲ ಹೌದಲ್ಲ ನಾನು ಇಂಜಿನಿಯರಿಂಗ್ ಸೇರ್ಕೊಳ್ಳೋದು ನನಗೆ ಗೊತ್ತಿರಲಿಲ್ಲ ಮನಸ್ಸಿಗೆ ಸೊ ಯಾಕೆ ಇಂಜಿನಿಯರಿಂಗ್ ಸೇರಿದ್ರೆ ಅಂತ ವೃತ್ತಿ ಇರೋದೇ ವಿಶೇಷ ಎಲ್ಲ ಹೋಗ್ತಾ ಹೋಗಕ್ಕೆ ನಿಮ್ಮ ದಾರಿ ನಿಮಗೆ ಟಿಯಲ್ ಆಗುತ್ತೆ ಆವಾಗ ನಿಮ್ಮ ದಾರಿನ ಕಂಡುಕೊಂಡು ಹೋಗ್ತೀರಿ ಬಟ್ ಕೆಲವೊಂದು ಸಂದರ್ಭಗಳಲ್ಲಿ ಈ ಇಂಜಿನಿಯರಿಂಗ್ ಕಾಲೇಜಲ್ಲಿ ಪರ್ಟಿಕ್ಯುಲರ್ಲಿ ಡಿಗ್ರಿ ಮಾಡುವಾಗ ಇಂಜಿನಿಯರಿಂಗಲ್ಲಿ ದಾರಿ ತಗೋವಂಥ ಪ್ರಕರಣಗಳು ಬಹಳಷ್ಟು ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸ್ ಆಗಿದ ತಕ್ಷಣ ನೀವೆಲ್ಲ ಸಕ್ಸಸ್ಫುಲ್ ಇಂಜಿನಿಯರ್ಸೇ ಆಗಬೇಕೆಂಬುದು ಬರಲಿಲ್ಲ ಅದೇ ಸಕ್ಸಸ್ಫುಲ್ ಇಂಜಿನಿಯರ್ಸ್ ಆಗ್ತಿರೋ ಬಿಡ್ತಿರೋ ಬಟ್ ಸಕ್ಸಸ್ಫುಲ್ ಸಿಟಿಸನ್ಸ್ ಆಗಬೇಕು ಅಂತ ಎಲ್ಲರ ಇರುತ್ತೆ ನಿಮ್ಮ ಕಾಲೇಜು ಪ್ರಾಧ್ಯಾಪಕರಾಗಿರ್ಬೋದು ನಿಮ್ಮ ತಂದೆ ತಾಯಿಯರಾಗಿರ್ಬೋದು ಅಥವಾ ಬಂಧುಗಳಿಗಾಗಿರ್ಬೋದು ಜಾಮೀನನ್ನು ಇಲ್ಲ ತಿಳ್ಕೊಂಡು ಇಷ್ಟಪಡುತ್ತೆ ಈಗ ಸುಮಾರು ಸಾಲ ಸಂಖ್ಯೆ ಲಕ್ಷಾಂತರ ಜನ ಇಂಜಿನಿಯರ್ಸನ್ನು ಪ್ರತಿ ವರ್ಷ ಕರ್ನಾಟಕದಿಂದ ಪಾಸಾಗಿ ಹಿಡಿಯುತ್ತಾರೆ ಯಾರಿ ಸಾಫ್ಟೇ ಕಂಪ್ನಿಗಾಗಲಿ ಅಥವಾ ಗೋರ್ ಸಬ್ಜೆಕ್ಟ್ಸಾಗಿ ಗೋರ್ ಕಂಪ್ನಿಗಳಾಗಲಿ ಎಸ್ ಆ ಸಿಗ್ತಿಲ್ಲ ಸಿಗೋದಿಲ್ಲ ಸಿಗೋದಿಲ್ಲ ಅಸ್ತಿಗೆ ಅನುಭವವಾಗಿತ್ತು ಆದರೆ ನೀವು ಒಂದು ದಾರಿಯನ್ನು ಕಂಡುಕೊಂಡು ಹನ್ನೆರಡನೇ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಅರಿವಾಗುತ್ತೆ ನಿಮ್ಮ ದಾರಿ ನಿಮಗೆ ಕ್ಲಿಯರ್ ಆಗುತ್ತೆ ಅಂತಂದರೆ ನಿಮಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ ಯಾವುದು ನಿಮ್ಮ ಸ್ಟ್ರೆಂತ್ ಯಾವುದು ನಿಮ್ಮ ಪ್ಯಾಷನ್ ಅಂತ ನಿಮಗೆ ಗೊತ್ತಾಗುತ್ತಲ್ಲ ಆ ದಿನ ನೀವು ಹಿಂದೆ ಹೋಗಲಿಕ್ಕೆ ಶುರು ಮಾಡಬೇಕು ನನ್ನ ಜೊತೆ ಇಂಜಿನಿಯರಿಂಗ್ ಹೋದಲ್ಲ ನನ್ನ ಜೊತೆ ಸೇರ್ ಮಾಡೋದು ಭಾಳ ಜನ ನಾವು ಈ ಥರ ನಿಮ್ಮ ಮನೆ ಗೊತ್ತಿದ್ದೀವಿ ನಾವು ಈ ಥರ ಕೇಳಿಸ್ಕೊಂಡಿದ್ದೀವಿ ಇಲ್ಲಿಗಿ ಆಡ್ ಡೋಮ್ ಯಾಕೆ ಬಂದ್ರೆ ಅಂತಲೂ ನಿಮ್ಗೆ ಗೊತ್ತಿರಲಿಲ್ಲ ಏನೋ ಹೋಗಿ ಅಂದ್ರೂ ಬಂದ್ಬಿಟ್ಟಿದ್ರೆ ಸಾಕಷ್ಟು ಜನ ನಾಲ್ಕು ಸಲ ಚಪಳೆ ಬಂದ್ಬಿಟ್ಟು ನಿಮ್ಮ ಮಧ್ಯೆ ಮಾತಾಡ್ಕೊಂಡು ಹೋಗೋದು ನಿಮ್ಮ ನಾವು ಮಾಡಿದ ಇಟ್ಸ್ ಓಕೆ ಬಟ್ ಮುಂದೆ ಹೋಗ್ತಾ ಹೋಗ್ತಾ ಮುಂಚೆ ಹೋಗ್ತಾ ಹೋಗ್ತಾ ಕೆಲವೊಬ್ಬರಿಗೆ ಸಿಲ್ ಸರ್ವೆಂಟ್ ಆಗೋದು ಅಂತ ಇಂಟ್ರೆಸ್ಟ್ ಇರ್ಬೋದು ಕೆಲವೊಬ್ಬರಿಗೆ ಬೇರೆನೇ ಇಂಟ್ರೆಸ್ಟ್ ಇರ್ಬೋದು ಬಿಸ್ನೆಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರ್ಬೋದು ಸಿನಿಮಾ ಅಂತ ಇಂಟ್ರೆಸ್ಟ್ ಇರಬಹುದು ಕೆಲವೊಬ್ಬರಿಗೆ ಹಿಂದೆ ಆದಂತಹ ಒಂದು ಹೋಟೆಲ್ ಸ್ಟಾರ್ಟ್ ಮಾಡ್ಬೋದು ಅಂತ ಇಂಟ್ರೆಸ್ಟ್ ಇರ್ಬೋದು ಆ ಫೀಲ್ಡ್ ನಿಮಗೆ ಯಾವಾಗ ಒಂದು ಕಾರ್ಯಕ್ಕೆ ಸಿಗುತ್ತೆ ಆವತ್ತಿನ ಏನೋ ಇಲ್ಲ ನೀವು ಅದ್ರ ಕಡೆ ಕೆಲಸ ಮಾಡಿಕ್ಕೆ ಶುರು ಮಾಡಿದ್ರೆ ಖಂಡಿತವಾಗಲೂ ಮೊದಲೇ ಹೇಳಿದಾಗ ಸಸಸ್ಫುಲ್ ಇಂಜಿನಿಯರ್ ಆಗಬೇಕು ಅಲ್ಲ ಸಕ್ಸೆಸ್ಫುಲ್ ಸಿಟಿಸನ್ ಆಗಬೇಕು ಸಕ್ಸೆಸ್ಫುಲ್ ಆಗಬೇಕು ಸಮಾಜಕ್ಕೆ ಕೊಡುಗೆ ಕೊಡುವಂತ ಆಗಬೇಕು ಇವತ್ತು ನಾನು ಅಂದರೆ ನಮ್ಮಲ್ಲೂ ಒಂದು ಹತ್ತು ಜನ ನಾವು ಇಂಜಿನಿಯರಿಂಗ್ ಕಾಲೇಜು ಸ್ಟೂಡೆಂಟ್ಸ್ಗೆ ನಾವು ಒಂದು ಇಪ್ಪತ್ತು ಜನ ಯಾವಾಗ ಇದ್ದೀವಿ ಸಾಫ್ಟ್ವೇರ್ ಕಂಪನಿ ಕೆಲಸ ಮಾಡ್ತಾ ಇದು ಇದು ಒಬ್ಬ ಆಗಿದ್ದಾನೆ ನಾನು ಒಬ್ಬ ವಯಸ್ಸಾಗಿದ್ದೇನೆ ಒಬ್ಬ ಸಿನಿಮಾ ನಿರ್ದೇಶಕ ಆಕ್ಟರ್ ಇದ್ದಾನೆ ಕೆಲವರು ಹೋಟೆಲಲ್ಲಿ ಶೆಫ್ ಆಗಿದ್ದಾರೆ ಅವರೇ ಒಂದು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ ಹಾಗಾಗಿ ನಿಮಗೂ ಯಾರು ನಿಮ್ಮ ಒಂದು ಸರಿ ಸಂದರ್ಭದಲ್ಲಿ ಸಾಕಷ್ಟು ಬರ್ತವೆ ಸಾಕಷ್ಟು ಆಮಿಷಗಳು ಬರ್ತವೆ ಸಾಕಷ್ಟು ಕಾಲೇ ತಪ್ಪುವಂತ ಚಾನ್ಸಸ್ ಇರ್ತವೆ ಅವುಗಳನ್ನ ನೀವು ಮನಗೊಂಡು ಒಳ್ಳೆಯ ಒಂದು ಸ್ನೇಹಿತರ ಸಂಗಡ ಮಾಡಿ

ಈ ಎಕ್ಸಾಮ್ क्वालीफाई ಆಗಬೇಕು ಐಎಎಸ್ ಟ್ರ್ಯಾಕ್ ಮಾಡಬೇಕು ವೈಎಸ್ ಅಧಿಕಾರಿ ಆಗಬೇಕು ವೈದ್ಯ ಸೇವೆ ಕಾರ್ಯ ಆಗಬೇಕು बिಝનેસ ಮಾಡಬೇಕು ಇದೆಲ್ಲಾ ಕೂಡ ಇನ್ಫರ್ಮೇಷನ್ ವರ್ಕ್ ಮಾಡಬೇಕು ಇದೆಲ್ಲಾ ಕೂಡ ಎಂಟ್ರೆನ್ಸ್ ಎಕ್ಸಾಮ್ಸ್ ನಮ್ಮ ಅಕಾಡೆಮಿಕ ಎಕ್ಸಾಮ್ಸ್ ಕೂಡ ನಾವು ಒಳ್ಳೆಯ ಮಾರ್ಕ್ಸ್ ತಗೊಂಡ್ರೆ क्वालीफाई ಆಗುತ್ತೆ ಇದೆಲ್ಲಾ ಸ್ಟೂಡೆಂಟ್ಸ್ ನಾವು ಒಕ್ಕೊತ್ತಿ ವಾಪಸ್ ಅಂದ್ರೆ ನಿಜ ನಮ್ಮದಲ್ಲ ನಮಲ್ಲ ಕಾಲೇಜ್ ಆದರೆ ಎಷ್ಟು ಟಿವಿ ಓದಿದ್ದಾರೆ ನಮಗೆ ಫಸ್ಟ್ ಕ್ಲಾಸ್ ಬಂದ್ರೆ ನಮ್ಮ ತಂದೆ ತಾಯಿ ಸೇವೆಗೆ ಸಿಗೋ ರೀತಿ ಮಾಡುತ್ತೈವೆ ಒಂದು ಮಾತ್ರ ಫಸ್ಟ್ ಕ್ಲಾಸ್ ಬಂದಿದ್ದಾರೆ ಈಗ ಪೇರೆಂಟ್ಸ್ ಕೂಡ 95 ತಗೊಂಡ್ರು. ಫಕತ್ ಮಾತ್ರ 98 ತಗೊಂಡ್ರೆ ನೀನು ಬೇಸರ ಆಗೋ ವ್ಯವ. ವಿಶೇಷವಾಗಿ ಮಕ್ಕಳು. ಈ ಪ್ರೆಶರ್ ಇತ್ತಾಗಿ ನಮ್ಮಲ್ಲಿ ಸ್ಟೂಡೆಂಟ್ಸ್ ಅಲ್ಲಿ ಇಂತರ ಕಡೆಗೆ ಹೋಗ್ತಾ ಇದ್ದಾರೆ. ಬಹಳಷ್ಟು ಜನಕ್ಕೆ ತಿಳ್ಕೊಂಡಿರೋದ್ರೆ ಇದೊಂದು ಒಂದು ರಿಲೀಫ್ ರಿಲೀಫ್ ಸಿಗುತ್ತೆ ಅಂತ ಅದರ ಕಡೆ ಹೋಗ್ತಾರೆ ನಿಜವಾಗಿ ಅದು ಮ್ಯಾಜಿಕ್ ಬಿಲ್ ಉತ್ತರಕ್ಕೆ ಅಂತ ಬಾಯ್ತಾರೆ. ಅದು ಖಂಡಿತವಾಗಿ ಸರಿಯಲ್ಲ. ಅದಾ ಸರಿಯಾಗಿ

ಅವನು ಕರೆ ತಕೊಂಡವರಿಗೆ ಏನು ಅಲ್ಲಾಕ್ತರಂತೆ ಒಂದು ಪ್ರಥಮ ಮತ್ತು ದ್ವಿತೀಯ ಎಕ್ಸ್‌ಪರಿಮೆಂಟ್ ಮಾಡ್ತರು ಅಯ್ಯೋ ಏನೋ ಮಾಣೇ ಇಲ್ಲಮ್ಮ ಅಂತ ಹೇಳ್ದೆ ಇಲ್ಲ ಅಂತ ನನಗೆ ಮಾಳೆ ಇರೋದನೆ ಹೇಳ್ತಾರೆ ನಾನು ಒಂದು ಟೆಸ್ಟ್ ಮಾಡ್ತೀನಿ ಅಂತ. ನಾನು ಅಂತ ಕೊಲಿಲ್ಲ. ಒಂದು ನಾಲ್ಕು ವರ್ಷ ಆದಮೇಲೆ ಯಾಕೋ ಗೊತ್ತಿರಲಿಲ್ಲ. ಅವನೆಂದು ಬಂದ್ರು ಹೇಳ್ತಾ ಇದ್ದೀವಿ ಈ ಎಕ್ಸ್‌ಪರಿಮೆಂಟ್ ಯಾಕೆ ಮಾಡ್ತಾರೆ ಅದರಲ್ಲಿ 80% ಜನ ಇರ್ತಾಯ್ತು. ಇದು ನನಗೆ ಅಂತ ಮಿನಿಸ್ಟ್ರಿಯ ಫೋಟೋದಲ್ಲಿ ಈಗ ಅವರು ಹೇಳಿದ್ರು ಒಂದು ಸತಿ ಎಕ್ಸ್‌ಪರಿಮೆಂಟ್ ಮಾಡಕ್ಕೆ ಅಂತ ಓದವರ ಎಲ್ಲರನ್ನೂ ಎಲ್ಲಿ ಆಯ್ತೋ ಅದೇನಾಗಿ ಯಾವುದೇ ಕಾರಣಕ್ಕೂ ಈ ಎಕ್ಸ್‌ಪರಿಮೆಂಟ್ ಅನ್ನು ಇಲ್ಲಿಗೆ ಹೋಗಬಹುದು ಅಂತ ನನ್ನ ಕರಗೆಯಲ್ಲಿ ಹೋಮೇದು ಫ್ರೆಂಡ್ ನನಗೆ ಫ್ರೆಂಡ್ ಇಕ್ಕ ಅಪ್ಪ 77Q ವರಗೋ 10877Q ಯಾದ್ಮೇಲೆ ವಾಟ್ ಇಸ್ ಸೆಲೆಬ್ರೇಷನ್ ಆಸಾಗಿ ಡಿಫಿಂಟ್ ಸೆಲೆಬ್ರೇಷನ್ ಎಲ್ಲರೂ ಕೂಡ ರೆಸ್ಟೋರೆಂಟ್ ಅಲ್ಲಿ ಇರ್ತಾರೆ ವಿಜುವಲಿ ಇಯರ್ 14 ಎಲ್ಲರೂ ಜೊತೆ ಇರ್ತಾರೆ ಬೆಂಗಳೂರು ಸಿಟಿಯಲ್ಲಿ ಎಲ್ಲ ಸಮಯದಲ್ಲಿ ಕೂಡ ಸೇರಿಸಿ ಆದರೆ ಈ ಫ್ರೆಂಡ್ಶಿಪ್ ಅಂತ ಬಂದಾಗ ಸಾಮಾನ್ಯವಾಗಿ ಫ್ರೆಂಡ್ಸ್ ಆಫರ್ ಮಾಡೋದು ತಗೋ ಏ ಒಂದು ಸ್ಮೋಕ್ ಮಾಡೋದು ಇದೆಲ್ಲ ಕಾಮನ್ ಇಲ್ಲ ಏಮದಿಲ್ಲ ಫ್ರೆಂಡ್ಸ್ ಮಾತಿಗೆ ಇವೆಲ್ಲ ಫ್ರೆಂಡ್ಸ್ ತಗೊಂಡು ಹೇಳ್ತಾರೆ ಅವರು ಅದನ್ನು ಡಿಯರ್ ತಗೋತಾರೆ ಸ್ಮೋಕಿಂಗ್ ಮಾಡ್ತಾರೆ ಆದರೆ ಇದೆಲ್ಲ ಏನು ರೇಟ್ ಅಂತಾರೆ ಈಗ ಒಂದೆ ಅವರು ಮಾರ್ಗಿಕರ್ಸ್ ಅದು ಗ್ಯಾಜಾ ಓಕೆ ಓಕೆ ಇದರಿಂದ ಮೇಕರಿ ಇಟ್ಕೊಳ್ಳಿ ಓಕೆ ಬ್ಯಾಂಕ್ ಅದು ಹೀಗೆ ಅವರು ಹೋಗುತ್ತಾರೆ ಅದರಿಂದ ಪ್ರಿನ್ಸಿಪಲಿ ನಮ್ಮ ಫ್ರೆಂಡ್ ಎಲ್ಲಾ ನಮ್ಮ ಟೆನ್ಷನ್ ನಲ್ಲಿ ಸ್ಟ್ಯಾಂಡಿಂಗ್ ಮಾಡ್ ಯಾವದಿಲ್ಲ ಇಲ್ಲಿ ಇಂತಿಕೋಸ್ಕರ ಹಣ ಮಾಡಬೇಕು ಅಂತ ಅದನ್ನ ಅವರು ಒಕ್ಕ ಅಲೋಕಾರ್ಡ್ ಮಾಡ್ತಾರೆ ಅದರಿಂದ ಇದು ಸ್ಟೂಡೆಂಟ್ ಫಸ್ಟ್ ಟಾರ್ಗೆಟ್ ಇರುತ್ತೆ ಅದನ್ನ ತಪುಸಬೇಕಾದ್ರೆ ಮೊದಲನೇ ಅಲ್ಲಿ

10 परसेंट आप कर 10 परसेंट यहाँ वो तो है अगर 10 परसेंट वहाँ पर करना इंटरेस्टिंग बात है इंटरेस्ट आ गयी अब 90 परसेंट करना और ये बोलते जाने में आप तो ना कंट्री मार्ग करते हैं यूज़ मार्ग करेंगे अब यूज़ करते हैं बोला ना लीगल आईडी करते हैं ना ये यूज़ करते हैं ये क्या ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ